ವೀಕ್ಷಕರೇ, ನಮ್ ನಮ್ ಇವತ್ತಿನ topic air travel and lung diseases ಅಂತ. ಅಂದರೆ ಫ್ಲೈಟಲ್ಲಿ ನಾವು ಲಂಗ್ ಡಿಸೀಸ್ ಇದ್ದಾಗ ಟ್ರಾವೆಲ್ ಮಾಡ್ಬೋದಾ ಬೇಡವಾ ಅನ್ನೋ ವಿಷಯದ ಬಗ್ಗೆ. ಸೊ ಕೆಲವು ಲಂಗ್ ಡಿಸೀಸ್ ಇರೋರು ಲಂಗ್ ಏರಲ್ಲಿ ಟ್ರಾವೆಲ್ ಮಾಡಂಗೇ ಇಲ್ಲ, ಫ್ಲೈಟಲ್ಲಿ ಟ್ರಾವೆಲ್ ಮಾಡಂಗಿಲ್ಲ. ಯಾವ ಯಾವ ಕಾಯಿಲೆಗಳು? ಒಂದು ಎರಡು ವಾರಕ್ಕಿಂತ ಮುಂಚೆ ಶ್ವಾಸಕೋಶದಲ್ಲಿ ಪಂಕ್ಚರ್ ಆಗಿ ಗಾಳಿ ತುಂಬ್ಕೊಂಡಿರುತ್ತೆ, ನ್ಯೂಮೋಥೊರಾಕ್ಸ್ ಅಂತ ಹೇಳ್ತೀವಿ, ಆ ಥರ ಇರುವಂಥವ್ರು. ಲಂಗ್ಸಲ್ಲಿ ನೀರು ತುಂಬ್ಕೊಂಡಿರುತ್ತೆ, ಪ್ಲೂರಲ್ ಎಫ್ಯೂಷನ್ ಇರುತ್ತೆ, ಎರಡು ವಾರದ ಮುಂಚೆ ಡಯಾಗ್ನೋಸ್ ಆಗಿರುತ್ತೆ ಆ ಥರದವರು. ಮತ್ತು ಎರಡು ವಾರದ ಮುಂಚೆ ಲಂಗ್ ಸರ್ಜರೀಸ್ ಆಗಿರುತ್ತೆ ಆ- ಆ- ಆ ರೀತಿಯವರು. ಅದಲ್ಲದೆ ಆಕ್ಟಿವ್ ಟಿ ಬಿ ಕಾಯಿಲೆ ಇರುವಂಥವ್ರು, ಕಫದಲ್ಲಿ ಬ್ಲಡ್ ಬೀಳ್ತಾ ಇರುತ್ತಲ್ಲ ಅಂತ ಅಂತವರು. ಮತ್ತೆ ಆ, ಕೆಲವರಿಗೆ ಆಕ್ಸಿಜನ್ ಸ್ಯಾಚುರೇಷನ್ ಕಡಿಮೆ ಇರುತ್ತೆ. ಸೊ ರೂಮ್ ಸಿ ಲೆವೆಲಲ್ಲಿ, ಅಂದರೆ ನಾರ್ಮಲ್ ಭೂಮಿ ಮೇಲೆ ಅವರಿಗೆ ಆಕ್ಸಿಜನ್ ಲೆವೆಲ್ ಫೋರ್ ಲೀಟರ್ಗಿಂತ ಜಾಸ್ತಿ ಬೇಕಿರುತ್ತೆ ಅಂಥವ್ರಿಗೆ. ಸೊ ಲಂಗ್ ಇನ್ಫೆಕ್ಷನ್ಸ್ ಆಗಿದೆ, ಈ communicable diseases like Covid, H one N ಈ ಥರ ಕಾಯಿಲೆಗಳಾಗಿದೆ ಅಂಥವ್ರು ಅಬ್ಸಲ್ಯೂಟ್ಲಿ ಟ್ರಾವೆಲ್ ಮಾಡಂಗಿಲ್ಲ. So absolutely no, not allowed to travel ಈ ಥರ ಪೇಷಂಟ್ಸ್. ಇನ್ನು ಕೆಲವರು ರಿಸ್ಕಲ್ಲಿ ಟ್ರಾವೆಲ್ ಮಾಡ್ಬೋದು with doctor certificate. For example, asthma, severe asthma ಇರುವಂಥವ್ರು, severe C O P D ಇರುವಂಥವ್ರು, chronic lung disease ಅಂತ ಹೇಳ್ತೀವಿ, ಅಂದರೆ ಲಂಗ್ ಫೈಬ್ರೋಸಿಸ್ ಕಾಯಿಲೆ ಇರುತ್ತೆ ಕೆಲವರಿಗೆ, ಲಂಗ್ಸಲ್ಲೆಲ್ಲ ಬ್ರಾಂಕಿಯೆಕ್ಟಸಿಸ್ ಅಂತ ಹೇಳ್ತೀವಿ, ಕ್ಯಾವಿಟೀಸ್ ಇರುತ್ತೆ ಆ ಥರದವರು. Bullous lung disease, cystic lung disease ಅಂತ ಹೇಳ್ತೀವಿ, ಸಿಸ್ಟಿಕ್ ಫೈಬ್ರೋಸಿಸ್ ಅಂದರೆ ಲಂಗ್ಸಲ್ಲಿ ಸಣ್ಣ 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 ಏರ್ ಫಿಲ್ಡ್ ಕ್ಯಾವಿಟೀಸ್ ಇರುತ್ತೆ. ಅವು ಲಂಗ್ ನಾವು ಏರಲ್ಲಿ ಹೋಗ್ಬೇಕಾದ್ರೆ ಅವು ಬರ್ಸ್ಟ್ ಓಪನ್ ಆಗಿ ನ್ಯೂಮೋಥೊರಾಕ್ಸ್ ಅಂತ ಆಗುತ್ತೆ. ಈ ಥರ ಇರೋರು ಟ್ರಾವೆಲ್ ಮಾಡಬಾರ್ದು.